ಕೇಶಿರಾಜನ ಶಬ್ದಮಣಿದರ್ಪಣ ಕರ್ತೃ ಕೃತಿ ಪರಿಚಯ. ಕೇಶಿರಾಜ ಶಬ್ದಮಣಿದರ್ಪಣ ವ್ಯಾಕರಣ ಗ್ರಂಥದ ಕರ್ತೃ. ಹಳಗನ್ನಡದ ಅತ್ಯಂತ ಪ್ರಮುಖ ವ್ಯಾಕರಣಕಾರರಲ್ಲಿ ಒಬ್ಬನಾದ ಕೇಶಿರಾಜನ ಕಾಲ ಕ್ರಿ. ಶ. ಸು. ಹದಿಮೂರನೇ ಶತಮಾನದ ಮಧ್ಯಭಾಗ. ಈತನ ತಂದೆ ಯೋಗಿಪ್ರವರ ನೆಂದೇ ಸುಪ್ರಸಿದ್ಧನಾಗಿದ್ದ ಮಲ್ಲಿಕಾರ್ಜುನ. ಈತ ಕನ್ನಡದ ಮೊತ್ತಮೊದಲ ಸಂಕಲನ ಕೃತಿ ಸೂಕ್ತಿಸುಧಾರ್ಣವ ದ ಕರ್ತೃ. ಕೇಶಿರಾಜನ ಅಜ್ಜ ಸುಮನೋಬಾಣ ಕವಿಯಾಗಿದ್ದ ಈತ ಯಾದವ ಕಟಾಕಾಚಾರ್ಯನೂ ಆಗಿದ್ದ. ಕೇಶಿರಾಜ, ಮಲ್ಲಿಕಾರ್ಜುನ ಈ ತಂದೆ ಮಗ ಇಬ್ಬರೂ ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದ ವಿಶಿಷ್ಟ ಸ್ಥಾನ ಪಡೆದ ಕೀರ್ತಿಶಾಲಿಗಳು. ಕೇಶಿರಾಜ ಮಹಾಕವಿ ಜನ್ನನ ಸೋದರಳಿಯ. ಹೀಗೆ ಪಂಡಿತ ಪರಿಸರದಲ್ಲಿ ಬೆಳೆದು ಬಂದ ಒಬ್ಬ ಶ್ರೇಷ್ಠ ವೈಯಾಕಾರಣಿ ಈ ಕೇಶಿರಾಜ. ಕೃತಿಗಳು. ಕೇಶಿರಾಜ ಒಟ್ಟು ಆರು ಕೃತಿಗಳನ್ನು ರಚಿಸಿರುವುದಾಗಿ ತಿಳಿದು ಬರುತ್ತದೆ. ಆದರೆ ಶಬ್ದಮಣಿದರ್ಪಣ ಒಂದನ್ನು ಬಿಟ್ಟರೆ ಆತನ ಉಳಿದ ಕೃತಿಗಳು ನಮಗಿಂದು ಉಪಲಬ್ಧವಿಲ್ಲ. ಜೋಳಪಾಲ ಚರಿತ್ರೆ, ಶ್ರೀಚಿತ್ರಮಾಲೆ, ಸುಭದ್ರಾಹರಣ, ಪ್ರಬೋಧಚಂದ್ರ ಹಾಗೂ ಕಿರಾತ ಇವು ಕೇಶಿರಾಜನ ಇತರ ಕೃತಿಗಳೆಂದು ಹೇಳಲಾಗುತ್ತಿದೆ. ಕೇಶಿರಾಜನ ಶಬ್ದಮಣಿದರ್ಪಣ. ಕೇಶಿರಾಜನ ಶಬ್ದಮಣಿ ದರ್ಪಣಂ ಹಳಗನ್ನಡದಲ್ಲಿ ರಚಿತವಾದ ಒಂದು ಪ್ರಮುಖ ಪ್ರಾಚೀನ ವ್ಯಾಕರಣ ಗ್ರಂಥ. ಬಿ. ಟಿ. ಸಾಸನೂರು ಮತ್ತು ಡಾ. ಎಂ. ಎಂ. ಕಲಬುರ್ಗಿ ಯವರು ಹೇಳುವಂತೆ ಕೇಶಿರಾಜನ ಶಬ್ದಮಣಿದರ್ಪಣಂ ಕನ್ನಡ ವ್ಯಾಕರಣ ಸಾಹಿತ್ಯದ ಆಚಾರ್ಯ ಕೃತಿ. ಒಂದರ್ಥದಲ್ಲಿ ಇದು ಆತನ ಮಹಾಕಾವ್ಯ. ಡಿ. ಎಲ್. ನರಸಿಂಹಾಚಾರ್ಯರಂತೂ ಶಬ್ದಮಣಿ ದರ್ಪಣಂ ಕಾವ್ಯವೂ ಹೌದು, ಶಾಸ್ತ್ರವೂ ಹೌದು, ಕಾವ್ಯಲೇಪನವನ್ನು ಪಡೆದಿರುವ ಶಾಸ್ತ್ರವೆಂದರೂ ಸರಿಯೇ. ಕೇಶಿರಾಜನ ಮನಃಕ್ರೀಡೆ ಅದರಲ್ಲಿ ರಮ್ಯವಾಗಿ ರೂಪುಗೊಂಡಿದೆ ಎಂದು ಕೈವಾರಿಸಿದ್ದು ನಿಜಕ್ಕೂ ಸ್ತುತ್ಯಾರ್ಹವಾದುದು. ಇನ್ನೊಂದೆಡೆ ಅವರೇ ಹೇಳುವಂತೆ ಕೇಶಿರಾಜನ ಸಹೃದಯತೆ ಮತ್ತು ಅಭಿರುಚಿಗಳು ಅವನು ಕೊಟ್ಟಿರುವ ಪ್ರಯೋಗಗಳಲ್ಲಿ ಚೆನ್ನಾಗಿ ಮೈಗೊಂಡಿವೆ. ಅವು ಅವನ ಭಾವುಕತನವನ್ನು, ರುಚಿ ಸಂಸ್ಕಾರದ ಉನ್ನತಿಕೆಯನ್ನು ತೋರಿಸುತ್ತವೆ. ಇಂಥ ಪ್ರಯೋಗಗಳು ವ್ಯಾಕರಣದ ಅಭ್ಯಾಸಕ್ಕೂ ರಸದ ಲೇಪನವನ್ನು ಬಳಿಯುತ್ತವೆ. ಈ ಕವಿಮನಕ್ಕಿಂತ ಕೇಶಿರಾಜನ ಶಾಸ್ತ್ರೀಯ ಮನ ಹೆಚ್ಚು ಪ್ರಶಂಸನೀಯ. ಕನ್ನಡ ವ್ಯಾಕರಣ ಸಾಹಿತ್ಯದಲ್ಲಿ ಕೇಶಿರಾಜನ ಶಬ್ದಮಣಿದರ್ಪಣ ಕ್ಕೆ ಸಂದ ಪ್ರಾಮುಖ್ಯತೆ, ಘನತೆ, ಗೌರವಗಳು ಇತರ ಕನ್ನಡ ವ್ಯಾಕರಣ ಗ್ರಂಥಗಳಿಗೆ ಸಂದಿಲ್ಲವೆಂದೇ ಹೇಳಬೇಕಾಗುತ್ತದೆ.